Hi friends, welcome back to my channel. ಇವತ್ತು ತುಂಬಾ ಆರೋಗ್ಯಕರವಾದ ಒಂದು ಪಾನೀಯ ನೋಡಿ, ಇದು ಅಂಟು, ಗೊಂಡ್ ಕಟೀರ ಅಂತ ಕೂಡ ಕರೀತಾರೆ ಅಂಟು. ಇದು ಅಂಟು ಎರಡು ರೀತಿಯ ಕೆಲಸವನ್ನು ಮಾಡುತ್ತೆ, ಬೇಸಿಗೆಯಲ್ಲಿ ಮತ್ತು ಚಳಿಗಾಲದಲ್ಲೂ ಕೂಡ. ನಾನು ಇದು ಬೇಸಿಗೆಯಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾಲ್ಕು ಅಂಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನಾನು ಓವರ್ ನೈಟ್ ಇದನ್ನು ನೆನೆಸ್ಲಿಕ್ಕೆ ಇಡ್ತೀನಿ. ಇದು ಬೆಳಗ್ಗೆ ನಾನು ಒಂದು ಟೀ ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜನ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೂಡ ಅಣ್ ಇದು ಬೇಗ ಆಗುತ್ತೆ ಅಂತ ಇದು ಬೆಳಗ್ಗೆ ನಾನು ನೆನೆಸ್ತಾ ಇದ್ದೀನಿ. ಸೊ ಇದು ಒಂದು ಐದು ನಿಮಿಷದಲ್ಲಿ ಆಗಿಬಿಡುತ್ತೆ. ಇದನ್ನು ಕೂಡ ಮಿಕ್ಸ್ ಮಾಡಿ ನಾನು ಹಾಗೆ ಸೈಡಲ್ಲಿ ಸ್ವಲ್ಪ ಹೊತ್ತು ಇಡ್ತೀನಿ. ಇದು ನೋಡಿ ಒಂದು ಐದು ನಿಮಿಷದಲ್ಲಿ ಈ ರೀತಿ ಆಗ ಆಗುತ್ತೆ ಕಾಮಕಸ್ತೂರಿ ಬೀಜ. ಹಾಗಾಗಿ ಇದಕ್ಕೆ ತುಂಬ ಟೈಮ್ ಬೇಕಾಗಿರಲ್ಲ, ಆದರೆ ಇದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನೆನೆಸ್ಬಿಟ್ಟು ಈ ತೋರಿಸ್ತೀನಿ ನೋಡಿ, ರಾತ್ರಿ ನೆನೆಸಿದ್ದೆ ನಾನು ಯಾವ ರೀತಿ ಆಗಿದೆ ಅಂತ. ಈ ಅಂಟು ನೋಡಿ ನಾನು ತೋರಿಸ್ತೀನಿ, ಒಂಥರ ಜಲ್ಲಿ ಆಕಾರದಲ್ಲಿ ಇದೆ. ಸೊ ಈ ರೀತಿಯಾಗಿ ಇದನ್ನು ಮಾಡಿಕೊಂಡ್ರೆ ಇದು ಬೇಸಿಗೆಯಲ್ಲಿ ತುಂಬಾ ತಂಪನ್ನು ಕೊಡುತ್ತದೆ. ನೋಡಿ ಒಂಥರ ಜಲ್ಲಿ ಥರ ಆಗಿದೆ ಅಲ್ವಾ. ಸೊ ಈ ರೀತಿ ಆದಮೇಲೆ ಏನು ಮಾಡಬೇಕಂದ್ರೆ ಜ್ಯೂಸ್ ಮಾಡ್ತಾಯಿದ್ದೀನಿ ಇದ್ರದ್ದು. ಇಲ್ಲಿ ಎರಡೂವರೆ ಟೀ ಸ್ಪೂನಷ್ಟು ಇದನ್ನು ಹಾಕ್ಕೊಳ್ತೀನಿ. ಒಂದು ಗ್ಲಾಸಿಗೆ ನಾನು ಇಷ್ಟೆಲ್ಲ ಹಾಕ್ಕೊಂಡು ಈಗ ನೆನೆಸಿರುವಂತಹ ಈ ಸಬ್ಜಾ ಸೀಡ್ಸ್ ಕಾಮಕಸ್ತೂರಿ ಬೀಜ ಇದೆ ಅಲ್ವಾ, ಅದನ್ನು ಕೂಡ ಮೂರು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆನೆಸಿರುವಂಥದ್ದು ಮೂರಿಂದ ನಾಲ್ಕು ಟೀ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಇಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಏನು ಮಾಡಬೇಕಂದ್ರೆ ಇಲ್ಲಿ ನೋಡಿ, ಇದು ಕಲ್ಲು ಸಕ್ಕರೆ, ರಾಕ್ ಶುಗರ್, ಅದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಂಡು, ಅಂದರೆ ಸ್ವಲ್ಪ ಪೀಸಸ್ ಮಾಡಿ ಬೇಗ ಕರಗಲಿ ಅಂತ ಈ ಥರ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೀ ಸ್ಪೂನಷ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವೆಲ್ಲ ದೇಹಕ್ಕೆ ತುಂಬಾ ತಂಪನ್ನು ಕೊಡುತ್ತೆ. ಅದ್ರ ಜೊತೆ ಅರ್ಧ ಹೋಳಷ್ಟು, ಒಂದು ಗ್ಲಾಸಿಗೆ ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಒಂದು ಏಲಕ್ಕಿ ಬೀಜನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ಚಿಟಿಕೆ ಉಪ್ಪು, ಮತ್ತು ತುಂಬ ಚೆನ್ನಾಗಿ ಚಿಲ್ಡಾಗಿರ್ಬೇಕಂದ್ರೆ ಸ್ವಲ್ಪ ಐಸ್ ಕ್ಯೂಬನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನು ಮಾಡಬೇಕಂದ್ರೆ ಇದನ್ನು ಈಗ ಇದು ಕುಡಿಯಲು ಸಿದ್ಧವಾಗಿದೆ. ಈ ಅಂಟು ಇದೆಯಲ್ವ, ಎರಡು ರೀತಿಯ ಕೆಲಸವನ್ನು ಮಾಡುತ್ತೆ. ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿಡಿಸುತ್ತೆ, ಹಾಗೆ ಈ ಚಳಿಗಾಲದಲ್ಲಿ ಇದನ್ನು ಹೀಟನ್ನು ಕೊಡುತ್ತೆ ನಮ್ಮ ಬಾಡಿಗೆ. ಇದು ಎರಡು ಗುಣವನ್ನು ಹೊಂದಿದೆ. ಹಾಗಾಗಿ ಚಳಿಗಾಲದಲ್ಲಿ ನೀವು ಉಂಡೆ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಉಪಯೋಗಿಸಿ, ಬೇಸಿಗೆಗಾಲದಲ್ಲಿ ನಾನು ತೋರಿಸಿದ್ನಲ್ಲ ಈ ರೀತಿಯಾಗಿ ಮಾಡಿ ನೀರಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ಇದನ್ನು ಅಥವಾ ಮಧ್ಯಾಹ್ನ ಯಾವಾಗಾದರೂ ನೀವು ಒನ್ ಟೈಮ್ ಇದನ್ನು ನೆನೆಸಿಟ್ರೆ ಎರಡು ಮೂರು ಟೈಮ್ ಇದನ್ನು ಈ ರೀತಿ ಜ್ಯೂಸ್ ಮಾಡಿ ನೀವು ಕುಡಿಬೋದು. ಹಾಗಾಗಿ ಈ ರೀತಿ ಜ್ಯೂಸ್ ಮಾಡಿ ಕುಡೀರಿ. ಇದು ನಮ್ಮ ದೇಹವನ್ನು ತುಂಬಾ ತಂಪಾಗಿ ಇಡಿಸಿ ಆರೋಗ್ಯಕರವಾಗಿ ಇಡುತ್ತೆ. ಆಮೇಲೆ ಮೂಳೆಗಳಿಗೆ, ಆಮೇಲೆ ಚರ್ಮದ ಕಾಂತಿಗೆ ತುಂಬಾ ಪ್ರಯೋಜನಕಾರಿ. ಇದು ನಾನು ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒನ್ ಟೈಮ್ ಚೆಕ್ ಮಾಡ್ಕೊಳ್ಳಿ. ಈ ಅಂಟಿನ ಬಗ್ಗೆ ನಿಮ್ಗೆ ಗೊತ್ತಾದರೆ ಇವತ್ತೇ ಇದನ್ನು ಮಾಡಿ ಕುಡಿತೀರಾ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.